ಅನ್ನ ಕೊಡೋ ರೈತರಿಗೆ ಸಿಹಿಯಾದ ಸುದ್ದಿ. ಕಡಿಮೆ ಖರ್ಚು, ಉತ್ತಮ ಫಲಿತಾಂಶ. ಮುಂದಿನ ಪೀಳಿಗೆಗೆ ಉತ್ತಮವಾದ ಭೂಮಿ, ಬಳಸಿದ ರೈತರಿಂದ ಉತ್ತಮ ಪ್ರತಿಕ್ರಿಯೆ, ದ್ರವರೂಪದ ಪೋಷಕಾಂಶಗಳು ಯಾವುದೇ ಬೆಳೆಗಳಿಗೆ ಬೇಕಾದರೂ ಬಳಸಬಹುದು. ಈ ಎಲ್ಲ ಪ್ರಕ್ರಿಯೆ ನಿಮ್ಮೆಲ್ಲೂ ಆಗಬೇಕಾದರೆ Mars Care India Private Limited ಕಂಪನಿಯ ಪ್ರಾಡಕ್ಟ್ಸ್ಗಳನ್ನು ಬಳಸಿ. ಈ ಕಂಪನಿ ಇಸ್ರೇಲ್ ಟೆಕ್ನಾಲಜಿ ಆಗಿದೆ. ಸುಮಾರು 18 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಾ ಬಂದಿರುವ ಈ ಕಂಪನಿ ಓನ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಆಗಿದೆ. ಯಾವುದೇ ಬೆಳೆಯಾಗಲಿ ಎಲ್ಲದಕ್ಕೂ ಬಳಸಬಹುದು. ರೈತರ ಸಹಾಯಕ್ಕಾಗಿ district wise field officer available ಇದ್ದಾರೆ. 1 ಕೋಟಿಗಿಂತಲೂ ಹೆಚ್ಚು ರೈತರು ಈ ಪ್ರಾಡಕ್ಟ್ಸ್ ಅನ್ನು ಬಳಸುತ್ತಿದ್ದಾರೆ ಎಂದು ಹೇಳಲು ನಮ್ಮ ಕಂಪನಿ ತುಂಬಾ ಹೆಮ್ಮೆ ಪಡುತ್ತದೆ. ದಾವಣಗೆರೆ ಸುತ್ತಮುತ್ತ ಇರೋ ರೈತರು ನೀವೇನಾದ್ರೂ ದಾವಣಗೆರೆಗೆ ಬಂದ್ರೆ ಜಯದೇವ್ ಸರ್ಕಲ್ ಇಂದ ಲಾಯರ್ ರೋಡ್ ಹೋಗೋ ದಾರಿಲಿ ಶಂಕರ್ ಮಠ್ ಎದುರುಗಡೆಗೆ ಈ ಆಫೀಸ್ ಇರೋದು. ಪ್ರತಿಯೊಬ್ಬ ರೈತರು ಕೂಡ ಇಲ್ಲಿ ಬಂದು ವಿಸಿಟ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣುತ್ತಿರೋ ನಂಬರ್ಗೆ ಕಾಲ್ ಮಾಡಿ. Thank you.